ನನ್ನ ಮೇಲೆ
ಅಲ್ಲ, ಈಗ ಸರ್ ಒಂದ್ ನಿಮಿಷ, ನಕಲಿ ಪತ್ರಕರ್ತ ಅಂತ ತಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀರಾ. ಈಗ ಏನು ಹಲ್ಲೆಗೊಳಗಾಗಿದೆ ಅಂತ ಹೇಳ್ತಾ ಇದ್ದಾರೆ ಪತ್ರಕರ್ತರು, ಅವರು ನಕಲಿ ಅಂತ ಹೇಳ್ತಾ ಇದ್ದೀರಾ, ನೀವು ಬೇರೆಯವ್ರನ್ನ ಏನ್ ಹರಿಬಿಟ್ಟಿದಾರಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಮಾಡಿಯೋಣ ಅವ್ರು ನಕಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಯಾರು ಹಲ್ಲೆಗೊಳಗಾಗಿದ್ದಾರೆ ನಮಗ್ ಗೊತ್ತಿರೋ ಪ್ರಕಾರ ಅವರು ಒಬ್ಬ ಆರ್ ಎನ್ ಐ ನಮೂದೆ ರಿಜಿಸ್ಟರ್ ಆಗಿರುವಂತಹ ಒಬ್ಬ ರೆಸ್ಪಾನ್ಸಿಬಲ್ ಪತ್ರಕರ್ತ, ಅವರು ಲೀಗಲ್ ಪತ್ರಕರ್ತರು. ನನಗೆ ಗೊತ್ತಿರೋ
ಯಾವ ಯಾವ ಲೀಗಲ್ ಪತ್ರಕರ್ತರು ಅಲ್ಲ, ಏನಲ್ಲ, ಸಾಮಾಜಿಕದಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳ ಹೆಸರಲ್ಲಿಗೋಸ್ಕರ ಇಟ್ಕೊಂಡಿರ್ತಕ್ಕಂಥ ಒಂದು ಪತ್ರಿಕೆ ಅಷ್ಟೇ ಅದು. ಅದರಿಂದ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ನನ್ನ ಹಿಮ್ಮೆಡಿಸ್ಬೇಕು, ನಮ್ಮಂತವ್ರು ಇದು ಮಾಡ್ಬೇಕು ಅಂತೇಳಿ ನೀವು ಪದೇ ಪದೇ ಹೇಳ್ತಾ ಇದೀರಿ, ಅಲ್ಲೇ ಆಯ್ತು ಅಲ್ಲೇ ಆಯ್ತು ಅಂತೇಳಿ. ನಾನು ಒಂದು ನೇರ್ಲೆ ಹೇಳಲಿಕ್ಕೆ ಬಯಸ್ತೀನಿ. ಅವತ್ತಿನ ಬೆಳಗಿನ ಜಾವನೇ ಕೂಡ ಅವ್ನ್ ಗೊತ್ತಿರ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ನನ್ನ ಸ್ವತಃ ನನ್ನ ನನ್ನ ಜೊತೆ ಇರ್ತಕ್ಕಂಥ ನನ್ನ ತಮ್ಮನೇ ಹೋಗಿ ಅವ್ರ ಮನೇಲಿ ಅವ್ರ ಮನೆ ಫಸ್ಟ್ ಕೂತ್ಕೊಂಡ ತಕ್ಷಣ ಕಾಪಿ ಕೊಟ್ಟವನೆ. ಅವನ ಜೊತೆ ಸಂದರ್ಶನ ಆಗೈತೆ, ಮಾತುಕತೆ ಆಗೈತೆ, ಆಯ್ತು ನಾಡಿದ ಮಾತು ತಪ್ಪಾಗೈತೆ, ನಾನ್ ಜಗಣದ ಬಗ್ಗೆ ಈ ತರ ಮಾತಾಡಬಾರ್ದಾಗಿತ್ತು, ಮುಂದೆ ಇದಕ್ಕೆಲ್ಲ ಅವಕಾಶ ಮಾಡ್ಕೊಡಲ್ಲ, ಆಯ್ತು ನೀವು ಹೋಗಿ ಅಂತೇಳಿ ಕಳ್ಸ್ಕೊಡಂತ ಪ್ರಯತ್ನ ಮಾಡಿ ಕಳ್ಸ್ಕೊಟ್ಟವನೆ. ಆದ್ರೂ ಕೂಡ ಆಮೇಲೆ ಇವರೆಲ್ಲ ಕೆಲವು ಜನ ಅವ್ರ ಹಿಂಬಾಲಕರವರಲ್ಲ, ಯಾರ ಹಿಂಬಾಲಕರು, ಯಾವ ಯಾವ ಪತ್ರ ನಕಲಿ ಪತ್ರಕರ್ತರ
ಸರ್, ಈಗ ನಿಮ್ ನಿಮ್ ಹುಡುಗರು ನಿಮ್ ಹುಡುಗರು ಅವ್ರ ಮನೆ ಮುಂದೆ ಹೋಗಿದ್ ಸತ್ಯನಾ?
ಸತ್ಯ ಅದು. ಮನೆ ಮುಂದೆ ಹೋದ್ರು ಕೂಡ ಅವತನ್ನ ಒಡೆಯೋದಾಗ್ಲಿ, ಆತನ ಮೇಲೆ ಬೈಯೋದಾಗ್ಲಿ, ಆತನ ಮೇಲೆ ಹಲ್ಲೆ ಮಾಡೋದಾಗ್ಲಿ, ಯಾವ್ದಾದ್ರು ಕೂಡ ಒಂದು ತುಣುಕು ವಿಡಿಯೋ ಇದ್ರು ಕೂಡ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ಲಿ. ಒಂದೇ ಒಂದು ತುಣುಕು ವಿಡಿಯೋ ಇದ್ರು ಕೂಡ ಬಿಟ್ಟಿದ್ದು ಸತ್ಯ ಆದ್ರೆ ನಮ್ಮ ಹುಡುಗರು ಏಕವಚನದಲ್ಲಿ ಆ ಮಕ್ಳು ನಮ್ಮ ಮಕ್ಳಿದ್ದಂಗೆ ಆ ಮಕ್ಳ ಮೇಲಾಗ್ಲಿ, ಆ ತಾಯಿ ಮೇಲಾಗ್ಲಿ, ಅವ್ರ ತಂದೆ ತಾಯಿ ಮೇಲಾಗ್ಲಿ ಒಬ್ಬರನ್ನ ಮಾತಾಡ್ಸಿರೋ ಸತ್ಯ ಆದ್ರೆ ನಾನು ಈ ತಾಲೂಕಲ್ಲಿ ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ನಾನು ಯಾವುದೇ ಕಾರಣಕ್ಕೂ ಕೂಡ ನಾವು ಸಂಸ್ಕೃತ ಹೊಂದಿರತಕ್ಕಂಥ ನಮ್ಮ ಹುಡುಗರನ್ನ ಕಳ್ಸ್ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಹುಡುಗರು ಹೋಗಿ ಕೇಳಿರ್ತಕ್ಕಂಥದ್ದು, ಯಾಕಪ್ಪ ನೀನ್ ಪದೇ ಪದೇ ಈ ತರ ನಮ್ಮನ್ನ ತೇಜೋದಯ ಮಾಡಂತ ಕೆಲಸ ಮಾಡ್ತೀಯ, ನಿನಗೂ ಅವ್ರಿಗೂ ಏನ್ ಸಂಬಂಧ, ನಿನ್ ಕೆಲಸ ಎಷ್ಟೈತಿ ಅಷ್ಟು ಮಾಡ್ಕೊಂಡೋಗು, ನೀನ್ ಯಾಕೆ ಇದನ್ನ ತೇಜೋದಯ ಮಾಡಿ ತೇಜೋದಯ ಮಾಡಿ ನಮ್ಮ ನಾಯಕರನ್ನ ಕುಗ್ಸಂತ ಪ್ರಯತ್ನ ಮಾಡ್ತೀನಿ, ನೀನ್ ಹಿಂಬಾಲಕರು ಯಾರು ಅಂತ ಕೇಳೋರೆ. ಅದು ತಪ್ಪ. ಚೆನ್ನಾಗಿದ್ದು ಇಮ್ಮಿಡಿಯೇಟ್ಲಿ ಬಂದೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಂತ ಕೆಲಸ ಮಾಡಿದೆ, ಓಡಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲ್ ಸುತ್ತಮುತ್ತ ಇದ್ದವ್ರು ಇಮ್ಮಿಡಿಯೇಟ್ಲಿ ಹೋದ್ರಿ. ನಾಗಲಕ್ಷ್ಮಿ ಚೌಧರಿ ಬತ್ತಿದಂಗೆ I C admit ಮಾಡಿದ್ರಿ, ನಿಮ್ ಡಾಕ್ಟರ್ ಒಂದ್ ಕಳ್ಸ್ಕೊಟ್ಟವ್ರೆ ತೋರ್ಸ್ಲ ಅದನ್ನ, ಇಮಿಡಿಯೇಟ್ ಡೈರಿ ಬರ್ಸಿರಿ, ಚೆನ್ನಾಗವ್ರೆ ಎಜುರಿಯಲ್ಲಿ ಏನಾಗಿಲ್ಲ ಅಂತೇಳಿ ಆದ್ರೂ ಬರ್ಸಿದ್ರಿ, ಕಣ್ಣೀರ್ ಹಾಕಿದ್ರಿ. ಇರ್ಲಿ, ಭಗವಂತನೊಬ್ಬ ಮೇಲೆ ಇಡ್ತಾನೆ, ಸತ್ಯ ಸತ್ಯತೆ ಏನು ಅಂತಕ್ಕಂಥದ್ದು ಗೊತ್ತಾಗ್ಲಿ. ನಾನ್ ಕೇಳೋದಿಷ್ಟೇ ಶಾಸಕರೇ, ನಾವು ನೀವು ನೇರ ನೇರ ಹೋರಾಟ ಮಾಡೋಣ, ತಾಲೂಕಿನ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋಣ. ನಾನೇನು ಕಾನೂನು ಪರವ ಕಾನೂನು ವಿರುದ್ಧವಾಗಿ ಕೆಲಸ ಮಾಡಿದ್ರೆ ಕಾನೂನು ಐತೆ, ಕಾನೂನು ಶಿಕ್ಷೆ ಕೊಡ್ಲಿ. ಅದನ್ನ ಹೊರತುಪಡಿಸಿ ನೀವು ನನ್ನ ಮಾತಾಡ್ತಕ್ಕಂಥ ಮಾತು ದಾಟಿ ಐತಲ್ಲ, ಇದನ್ನ ನಾನು ಯಾವ್ದೇ ಕಾರಣಕ್ಕೂ ಸಹಿಸ್ಲಿಕ್ಕೆ ಹೋಗಲ್ಲ. ಈ ತರ ನಕಲಿ ಪತ್ರಕರ್ತರನ್ನ ಎತ್ಕಟ್ಟಿ ನನ್ನ ಮೇಲೆ ಗೂಬೆ ಕೂರ್ಸಿ ಜನಗಳನ್ನ ದಾರಿ ತಪ್ಸಕ್ಕೆ ಅಂತ ಹೇಳಿ ಬೆತ್ತಲಾಯ್ತು ಅಂತ ಹೇಳ್ತಿರಲ್ಲ, ಒಡೆದಿರೋ ವಿಡಿಯೋ ಇದ್ರೆ ಎಲ್ಲ ವಿಡಿಯೋ ಐತೆ ಅಂತ ಹೇಳ್ತಾರಲ್ವಾ, ಬಿಡ್ಲಿ. ಗಲಾಟೆ ಮಾಡ್ತಕ್ಕಂಥ ವಿಡಿಯೋ ಬಿಡ್ಲಿ.
ಇದೆಲ್ಲ ಓಲಣಿಸಲು ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ವೃಷಭಾವತಿ ಆ ಕೊಳಚೆ ನೀರನ್ನ ಹೋರಾಟ, ಕೊಳಚೆ ನೀರು ಮಾತುಕತೆ ಸ್ಟಾಪ್ ಆಗ್ಬೇಕು, ಜನ ಡೈವರ್ಷನ್ ಆಗ್ಬೇಕು. ನಾನು ಇಲ್ಲಿವರೆಗೂ ಕೂಡ ಯಾವ ಸಂದರ್ಶನದಲ್ಲಿ, ಯಾವ ಪತ್ರಿಕಾ ಹೇಳಿಕೆಯಲ್ಲಿ, ಯಾವ ಮಾಧ್ಯಮದಲ್ಲಿ ನಾನು ಸೋಲೂರು ನೆಲಮಂಗಲ ತಾಲೂಕಿಗೆ ಬೇಡ ಅಂತಕ್ಕಂಥ ಸ್ಟೇಟ್ಮೆಂಟ್ ಒಂದು ಸ್ಟೇಟ್ಮೆಂಟ್ ಇದ್ರೆ ತಂದು ಬಿಡ್ಲಿ. ನನ್ನ ಹೋರಾಟ ಏನು ಇದೆಲ್ಲ ಮಾಡ್ತಾ ಇದೀರಿ ಅಲ್ಪ ಸ್ವಲ್ಪ. ಈಗ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಒಂಬತ್ತನೇ ತಾರೀಕಿನವರೆಗೂ ಅದೇ ಆಗುತ್ತೆ ಅಂತೇಳಿ. ಒಂಬತ್ತನೇ ತಾರೀಕಾದ್ಮೇಲೆ ಸಹ ವಿಜಯೋತ್ಸವ ಆಚರಣೆ ಮಾಡ್ಬೋದಾಗಿತ್ತಲ್ಲ. ಮಾಗಡಿ ತಾಲೂಕಿನ ಜನ ಕೋರ್ಟ್ಗೆ ಹೋಗೋರೆ, ಗೊಂದಲ ಸೃಷ್ಟಿ ಮಾಡೋರೆ. ನಾನು ಇದು ಬೇಡ, ಸಮಾಧಾನ ಇರಿ ಅಂತ ಹೇಳಿದೀನಿ. ಯಾಕೆ ಮಾತು ಹೇಳಿದೆ ಅಂದ್ರೆ, ಯಾವತ್ತ ಯಾರೋ ಹೇಳ್ತಾ ಇದ್ನಲ್ಲ, ಯಾರು ಕಾಣ್ತಾ ಇಲ್ಲ, ಅಭಿನಂದನೆ ಸಲ್ಲಿಸ್ತಾ ಇಲ್ಲ, ಕಾಲಿಗೆ ಬೀಳ್ತ ಕಾಲಿಗೆ ಬೀಳಂತ ಕೆಲಸ ಏನ್ರಿ ಮಾಡಿದೀರ? ಕಾಲಿಗೆ ಬೀಳ್ಬೇಕಾದ್ರೆ ನಾವು ಏನಕ್ಕೆ ಕಾಲಿಗೆ ಬೀಳ್ಬೇಕು? ನಾನೊಬ್ಬ ರಾಷ್ಟ್ರೀಯ ಪಕ್ಷದ ತಾಲೂಕು ಅಧ್ಯಕ್ಷನಾದ್ರೂ ಕೂಡ ನೀವ್ ಹೇಳ್ದಂಗೆಲ್ಲ ಕೇಳ್ಕೊಂಡ್ ಕೂರಕ ನನ್ನ ವಿರೋಧ ಪಕ್ಷ ನಾಯಕನ ಕೆಲಸ ಮಾಡ್ತಾ ಇರೋದಿಲ್ಲಿ. ಅದು ಇಡೀ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎನ್ ಡಿ ಎ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ನೀವ್ ಹೇಳ್ದಂಗ ಆಯ್ತದು. ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರ ನೀವು ನೀವು ಎಚ್ಚೆತ್ತು ನಮ್ಮನ್ನ ಅವಮಾನ ಮಾಡ್ದಂಗಾಯ್ತು. ಅವಾಗ ನಾನು ವೈಯಕ್ತಿಕ ಒಬ್ಬ ನಾನು ಅದನ್ನ ಏನು ಮಾಧ್ಯಮದ ಮುಖಾಂತರ ಜನಕ್ಕೆ ಹೇಳ್ಬೇಕು ಹೇಳಿದೀನಿ ಬಿಟ್ರೆ ನಾನು ಎಲ್ಲಿ ಟಂಪಾಗಂತ ಕೆಲಸ ಮಾಡಿದೀನಿ ಮಾನ್ಯ ಶಾಸಕರೇ? ಯಾಕೆ ಪದೇ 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 ನನ್ನ ತೇಜೋಧನೆ ಮಾಡಂತ ಕೆಲಸ ಮಾಡ್ತೀರಿ? ಇಲ್ಲಿ ಒಂದ್ ಕಡೆ ಅಲ್ಲಾಗಿದೆ, ತಾಲೂಕು ಅಧ್ಯಕ್ಷರನ್ನ ವಜಾ ಮಾಡ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಪಕ್ಷವಾದ ಒಂದು ಪಾರ್ಟಿ ಆಫೀಸ್ಗೆ ಹೋಗ್ತೀವಿ ಅಂತೀರಿ. ಇನ್ನೊಂದ್ ಕಡೆ ಯಾವ್ದೋ ಒಂದು ಒಂದು ಮಾಧ್ಯಮಕ್ಕೆ ದುಡ್ಡು ಕೊಟ್ಟು ಪಾಕಿಸ್ತಾನ ಅಂತ ಅಂತ ಅಂದ್ಬಿಟ್ಟು ಜಗದೀಶ್ ಚೌಧರಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ತೀರಿ. ಯಾವುದು ಸತ್ಯ ನಿಮ್ಮಲ್ಲಿ? ನಾನು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ಕೋಸ್ಕರ ನನ್ನ ಮೇಲೆ ತೇಜೋವಧೆ ಮಾಡ್ತಾ ಇದ್ದೀರಾ, ಅಥವಾ ಪಾಕಿಸ್ತಾನ ಸೋಲೂರು ಬಂದ್ಬಿಡ್ತು ಅನ್ನೋದಕ್ಕೋಸ್ಕರ ಹಲ್ಲೆ ಮಾಡಿ ತೇಜೋವಧೆ ಮಾಡ್ತಾ ಇದ್ದೀರಾ? ಯಾವುದು ಸತ್ಯ ಅಂತಕ್ಕಂಥ ಜನಗಳ ಮುಂದೆ ನೀವೇ ಶಾಸಕರೇ ಉತ್ತರ ಕೊಡ್ಬೇಕಿದಕ್ಕೆ. ನಾನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಬಂಧುಗಳಲ್ಲಿ ಮನವಿ ಮಾಡಕ್ಕೆ ಬಸ್ತೀನಿ, ನಾವೆಲ್ಲರೂ ಕೂಡ ಸೌಜನ್ಯತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಸಹಬಾಳ್ವೆಯಿಂದ ನಾವೆಲ್ಲರೂ ಹೊಂದಾಣಿಕೆಯಲ್ಲಿ ಹೋಗ್ತಾ ಇದ್ದೀವಿ.
ಸರ್ ಈಗ ಸರ್ ಈಗ
ನಾನು ಯಾರನ್ನೂ ಕೂಡ ಒಬ್ಬರನ್ನು ಕೂಡ ವೈಯಕ್ತಿಕವಾಗಿ ಎಲ್ಲೂ ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇಂಥವ್ರನ್ನು ಕಟ್ಕೊಂಡು ನೀವು ನೋಡಿ ಆತನ ಮೇಲೆ ದಯಾಮರಣ ಬರೆದು ನಾನು ಸಾಯ್ತೀನಿ, ನನಗೆ ಈ ತರ ಕಿರುಕುಳ ಕೊಡ್ತಾರೆ ಅಂತೇಳಿ ಒಂದು ಪಿ ಡಿ ಒ ಮೇಲೆ ಮೇಲೆ ಈತನ ಮೇಲೆ ರಾಷ್ಟ್ರಪತಿವರೆಗೂ ಲೆಟರ್ ಹೋಗೈತೆ ಶಾಸಕರೇ. ಆತೊಬ್ಬ ಗೌರ್ಮೆಂಟ್ ಆಫೀಸರು ಪಿ ಡಿ ಒಗಳನ್ನೆಲ್ಲ ಎದುರಿಸ್ಕೊಂಡು ನಿಮ್ಮ ಹೆಸರು ಹೇಳ್ಕೊಂಡು ಉಸುಲಿ ಮಾಡ್ಕೊಂಡು ಜೀವನ ಮಾಡ್ತಾನೆ ಅಂತ ರೆಕಾರ್ಡ್ ಆಗೈತೆ. ನೀವು ಎಚ್ಚೆತ್ಕೊಳ್ಳಿ. ನಾನು ಯಾವತ್ತಾರು ಕೂಡ ನಿಮ್ಮ ವೈಯಕ್ತಿಕವಾದ ವಿಚಾರಗಳನ್ನ ನಾನು ಮೊನ್ನೆ ಮಾತಾಡಿದ್ದೀನಿ, ಇಲ್ಲಿವರೆಗೂ ಕೂಡ ಎರಡು ವರ್ಷದಿಂದ ಇಲ್ಲಿವರೆಗೂ ಕೂಡ ಯಾವತ್ತಾರು ವೈಯಕ್ತಿಕವಾಗಿ ನಿಮ್ಮ ವಿಚಾರಗಳನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ದೀನ? ನಿಮ್ಮ ವಿಚಾರಗಳನ್ನ ನಾನು ಎತ್ತಿದ್ದೀನ? ನಾನು ತಾಲೂಕಿನ ವಿಚಾರಗಳನ್ನ ಮಾತ್ರ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀವು ನನ್ನ ಆಗ್ ಮಾಡುತ್ತೀವಿ ಗುಂಡ್ ನಿಮ್ಗಿನ ಜೋರಾಗಿ ಭಾಷಣ ಮಾಡ್ಲಿಕ್ಕೂ ಕೂಡ ನನಗೆ ಬರ್ತದೆ ಅಂತಕ್ಕಂಥ ನಿಮ್ಮ ನೆನಪಲ್ಲಿರ್ಲಿ. ನಿಮ್ಮ ಸಂಸ್ಕೃತಿ ನಂದಲ್ಲ, ನನ್ಗೆ ಜೋರಾಗಿ ಮಾತಾಡ್ಲಿಕ್ಕೂ ಬರ್ತದೆ, ನಿಂದೆ ಮಾಡ್ಲಿಕ್ಕೂ ಬರ್ತದೆ. ಬಟ್ ನಾನು ನನ್ನ ಉದ್ದೇಶ ಇಷ್ಟೇ, ತಾಲೂಕಿನ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಜನಗಳಿಗೆ ಕೆಲಸ ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ನನ್ನ ಮೂಲ ಉದ್ದೇಶ. ಇಷ್ಟಕ್ಕೆಲ್ಲ ಕಾರಣಕರ್ತ ಕಾರ್ಯಕರ್ತನ ಬಿಟ್ಬಿಟ್ಟು ರೆಕಾರ್ಡ್ ಯಾಕೆ ಮಾಡಿದೆ ಅಂತ ಕೇಳಲಿಲ್ಲ, ಯಾಕೆ ರೆಕಾರ್ಡ್ ಅಪ್ಲೋಡ್ ಮಾಡ್ಲಿ ಅಂತ ಕೇಳಲಿಲ್ಲ. ಅದನ್ನೆಲ್ಲ ಬಿಟ್ಬಿಟ್ಟು ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ರೌಡಿಸಂ ತಡಿತೀವಿ ಅಂತ ಹೇಳ್ತಿರಲ್ಲ, ರೌಡಿಸಂ ಮಾಡಿದವ್ರನ್ನ, ರೌಡಿಸಂ ಸಂಸ್ಕೃತಿಯವ್ರನ್ನ, ಈ ತಾಲೂಕಲ್ಲಿ ಅಶಾಂತಿ ಮಾಡ್ತಾ ಇರ್ತಕ್ಕಂಥವ್ರನ್ನ ಕಾನೂನು ಪ್ರಕಾರ ನೀವು ಬಿಗಿಗೊಳಿಸಿ, ನಂದೇನು ಅಭ್ಯಂತರ ಇಲ್ಲ. ಮತ್ತೆ ನೀವ್ ಯಾಕೆ ಅದನ್ನ ವಿಡಿಯೋ ಮಾತಾಡಿ, ಆಡಿಯೋ ಮಾತಾಡಿ, ಅದನ್ನ ಅಪ್ಲೋಡ್ ಮಾಡಿ, ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತದೆ ಅಂತ ಏನೇನೋ ಬರೀತಾರಲ್ಲ, ಯಾಕೆ ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿಲ್ವಾ? ಒಂದು ಕ್ಷಣ ನೀವು ಅವ್ರನ್ನ ಕರೆದು ಈ ತರ ಮಾಡೋದ್ ತಪ್ಪಲ್ವಾ ಅಂತ ನಿಮ್ಗೆ ಕೇಳಂತ ನೈತಿಕತೆ ಇಲ್ವಾ? ಅಥವಾ ಯಾವುದೂ ಸಿಗ್ಲಿಲ್ಲ ಇದ್ರಾಗಾದ್ರೂ ಕೂಡ ನನ್ನ ಹೊರಗಡೆ ತಂದು ಸಮಾಜ ಮುಂದಕ್ಕೆ ತಂದು ನನ್ನ ರೋಷಾವೇಶ ಮಾಡಿಸಿ ಕಾನೂನು ರೀತಿ ಕ್ರಮ ತಗೊಬೇಕು, ಇವನ್ನ ಇಕ್ಕಟ್ಟು ತಗಲಾಸ್ಬೇಕು ಅಂತ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನನ ನೀವು ವೈಯಕ್ತಿಕವಾಗಿ ನನಗೆ ಏನೇನ್ ಮಾಡಿದಿರ ಅಂತ ನನ್ನ ಒಬ್ಬನು ಗೊತ್ತು. ನಾನು ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಹೋಗಲ್ಲ ಅದನ್ನ. ಅದು ಅನುಭವಿಸೋ ಶಕ್ತಿ ಭಗವಂತ ತಡೆ ಶಕ್ತಿ ನನಗೆ ಕೊಟ್ಟವನೇ. ನೀವು ಅಂತ ಇನ್ನೂ ಹತ್ತು ಕಿರುಕುಳ ಕೊಟ್ಟರೂ ಕೂಡ ನಾನು ನಿಮ್ಮ ವಿರುದ್ಧವಾಗಿ, ಅಂದ್ರೆ ನಿಮ್ಮ ರಾಜಕೀಯದ ಆಗುಹೋಗುಗಳ ವಿರುದ್ಧವಾಗಿ, ಈ ಕೊಳಚೆ ನೀರಿನ ವಿರುದ್ಧವಾಗಿ, ತಾಲೂಕಲ್ಲಿ ಕೆಲಸ ಕಾರ್ಯಗಳ ವಿರುದ್ಧವಾಗಿ ನೀವು ಪರ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಯಾವುದೇ ಕಾರಣಕ್ಕೂ ಕೂಡ ನನ್ನ ಈ ಹೋರಾಟ ನಿಲ್ಸಂತ ಮಾತೇ ಇಲ್ಲ. ಇಂಥ ನಕಲಿ ಪತ್ರಕರ್ತರನ್ನ ನೂರು ಜನ ಎತ್ಕಟ್ಟಿ ನನ್ಗೇನ್ ಅಭ್ಯಂತರ ಇಲ್ಲ. ನಾನು ಎದುರ್ಕೊಳ್ತಕ್ಕಂಥವನು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ, ನನ್ನ ವೈಯಕ್ತಿಕ ವಿಚಾರ ಧಕ್ಕೆ ಬಂದಾಗ ಯಾರಾದ್ರೂ ಕೇಳೇ ಕೇಳ್ತಾರೆ. ಆತ ಬರ್ಲಿ, ಅವ್ರ ಮನೆ ತಕ ಹೋಗಿರ್ತಕ್ಕಂಥ ಹುಡುಗರು ಕಳ್ಸ್ಕೊಡ್ತೀನಿ, ದೂರ ಬೇಡ. ಅವ್ರು ಹೇಳ್ತಾರಲ್ಲ ಸಿದ್ದಪ್ಪ ಸ್ವಾಮೀಜಿ ಪೂಜೆ ಮಾಡ್ತಾನೆ ಅಂತೇಳಿ, ಪೂಜೆ ಮಾಡಿಸ್ಕೊಂಡ್ ಬರ್ಲಿ ಸಾಕು, ಬೇರೇನು ಬೇಡ. ನಮ್ಮ ಹುಡುಗರು ಹೋಗ್ಲಿ, ನಾವ್ ಅಲ್ಲಿ ಹೊಡೆದೋ ಗಲಾಟೆ ಮಾಡ್ದೋ ಬೈದೋ ಅಂತಕ್ಕಂಥ ಒಂದು ಸಾಕ್ಷಿ ಇದ್ರೆ ಈ ತಾಲೂಕಿನ ಜನತೆಯಲ್ಲಿ ನಾನು ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಕೇಳಿಸ್ತೀನಿ. ಏನಾದ್ರೂ ಕೂಡ ಒಂದೇ ಒಂದು ಮಾತು ಆ ಹುಡುಗರು ಆಡಿದ ಸತ್ಯ ಇದ್ರೆ ಆ ಸಿದ್ದಪ್ಪನ ಪೂಜೆ ಮಾಡಿಸ್ಕೊಂಡ್ ಬರ್ಲಿ. ಸತ್ಯ ಸತ್ಯತೆ ಭಗವಂತನ ಗೊತ್ತಿರ್ಲಿ. ಯಾಕೆ ಶಾಸಕರನ್ನ ಮೆಚ್ಲಿಕ್ಕೋಸ್ಕರ ನಾನು ಕಾಂಗ್ರೆಸ್ ಪರ ಇದ್ದೀನಿ ಅಂತಕ್ಕಂಥ ಹೇಳಲಿಕ್ಕೋಸ್ಕರ ಇಷ್ಟೊಂದು ಹೋರಾಟಗಳ ಎಫ್ ಐ ಆರ್ಗಳವೆ. ಯಾವ ಎಫ್ ಐ ಆರ್ಗಳು? ನಿಮ್ಮಂತ ನಕಲಿ ಪತ್ರಕರ್ತರಾಗಿರ್ತಕ್ಕಂಥ ಎಫ್ ಐ ಆರ್ಗಳೇ ನನ್ನ ಮೇಲೆ ಇರ್ತಕ್ಕಂಥದ್ದು. ಮಾ ಸ್ನೇಹಿತರೆ, ನನ್ನ ಮೇಲೆ ಯಾವ್ದು ಬೇರೆದಿಲ್ಲ. ಇಲ್ಲಿವರೆಗೂ ಕ್ಷೇತ್ರ ಪಾಲಕ ಅಂತ ಹೆಸರು ಕೊಟ್ಟಾಗ ಜಗದೀಶ್ ಚೌದ್ರಿ ಒಳ್ಳೆಯರಾಗಿದ್ನ. ಈಗ nelamangala ಕ್ಷೇತ್ರಕ್ಕೆ ಕಾಂಗ್ರೆಸ್ ಶಾಸಕರು ಬಂದ್ಮೇಲೆ ಜಗದೀಶ್ ಚೌದ್ರಿ ಕೆಟ್ಟವನಾಗೋದ್ನ? ನಾನು ಏನಪ್ಪ ಅನ್ಯಾಯ ಮಾಡಿದೀನಿ? ನಾನು ನಿಮಗ್ ಕೊಟ್ಟಿರೋ ತೊಂದರೆ ಆದ್ರೂ ಏನೇ ಬದುಕಕ್ ಬಿಡು ಅಂತ ಕೇಳ್ತಿಯಲ್ಲಪ್ಪ ಸ್ನೇಹಿತ. ನಾನ್ ನಿನ್ಗೆ ಏನ್ ತೊಂದರೆ ಕೊಟ್ಟಿದ್ದೀನಿ? ನಾನೇ ಸುಮಾರು ಜನಗಳನ್ನ ಪಿ ಡಿ ಒಗಳಿಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಯಾರು ಈ ರೆವಿನ್ಯೂ ಸೆಟ್ ಮಾಡ್ತಕ್ಕಂಥವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾನೇ ನೀನು ಸೆಟ್ಲ್ಮೆಂಟ್ ಮಾಡ್ತೀನಿ ನಿದರ್ಶನಗಳವಲ್ಲ. ದುಡ್ಡಿಸ್ಕೊಂಡಿದ್ಯಾ, ಆತ್ಮಸಾಕ್ಷಿ ದ್ರೋಹ ಮಾಡಬೇಡ.
ಬೇಡ. ಮಾನ್ಯ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇ, ನೋಡಿ, ನೀವು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕಲಾಪಗಳಿಗೆ ನನ್ನ ಅಭಿನಂದನೆ ಇದ್ದೇ ಇರುತ್ತದೆ. ನೀವು ತಗೊಂತಿರೋ ಬಿಡ್ತಿರೋ, ನಾನೊಬ್ಬ ಮಾಮಾನ್ಯನಲ್ಲ, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಪದೇ ಪದೇ ಹೇಳ್ತಾರೆ, ರಾಷ್ಟ್ರೀಯ ಪಕ್ಷ ತಾಲೂಕು ಅಧ್ಯಕ್ಷನಾಗಿ ನಾನು ಒಳ್ಳೆಯದನ್ನ ಸ್ವೀಕಾರ ಮಾಡ್ತೀನಿ, ಒಳ್ಳೆಯದನ್ನು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನೀವು ಕೊಳಚೆ ನೀರ್ನ ನಿಮ್ಮ ಕನಸು ಮನಸ್ಸಲ್ಲೂ ಕೂಡ ನನ್ನ ಯಾವ ರೀತಿಯಾದ ಇಕ್ಕಟ್ಟಿಗೆ ತಂದು ಸರಿನೇ, ನನ್ನ ಯಾವ ರೀತಿಯಾದ ಕುಗ್ಗುಸರು ಸರಿನೇ, ಇದು ನಮಗೂ ನಿಮ್ಗೂ ನಡ್ತಕ್ಕಂಥ ಧರ್ಮ ಇದ್ದ, ಈ ಧರ್ಮ ಯುದ್ಧದಲ್ಲಿ ಜಯ ನಮ್ದೇ. ಆ ಕೊಳಚೆ ನೀರು ಒಂದು ತೊಟ್ಟು ಕೂಡ ಈ ತಾಲೂಕಿಗೆ ನದಿ ತಾಗ್ಲಿಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲಿಕ್ಕೆ ಹೋಗಲ್ಲ. ಅದು ನನ್ನ ಪ್ರಾಣ ಹೋದ್ರೂ ಸರಿನೇ ಅಂತ ಹೇಳಿದೀನಿ, ಈಗಲೂ ಕೂಡ ಅದನ್ನೇ ಹೇಳಿ ಬಯಸ್ತೀನಿ. ಯಾವ ವಿಚಾರನ ಎಲ್ಲಿ ಮಾತಾಡ್ಬೇಕು ಅಂತಕ್ಕಂಥ ವಿಚಾರ ಗೊತ್ತಿಲ್ದಲೆ ತಾಮನ್ ನನ್ನ ತಗಲಾಕಿ ತರ ಪ್ರಚೋದನೆ ಕೊಟ್ಟು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಾನು ಸೇರಿಸಿ ನನ್ನ ಹಾಗೆ ಹೀಗೆ ಅಂತ ಬಯಸ್ತಿರಲ್ಲ ಶಾಸಕರೇ, ಮಾನ್ಯ ಸೇವಕರೇ, ನಿಮ್ಮ ಆತ್ಮತೃಪ್ತಿ ಐತಾ? ನೀವೆಲ್ಲರೂ ಸೇರಿ ನನ್ನ ಮೇಲೆ ಬಿದ್ದ್ಬಿಟ್ರೆ ನಾನು ಭಯ ಬೀಳ್ತೀನ? ನಾನು ಆತ್ಮಸಾಕ್ಷಿಗೆ, ನನ್ನ ಪ್ರಾಮಾಣಿಕತೆಗೆ, ನನ್ನ ಹೋರಾಟಕ್ಕೆ, ನನ್ನ ಸತ್ಯ ಜಯಕ್ಕೆ ಯಾವುದೇ ಕಾರಣಕ್ಕೂ ಏನು ಮಾಡ್ಲಿಕ್ಕಾಗಲ್ಲ. ಬೈದೋರು ನೀವೇ, ಆಡಿಯೋದಲ್ಲಿ ಬೈದೋರು ಯಾರು? ನಿನ್ನ ಒಬ್ಬ ಶಿಷ್ಯ, ಇದು ಯಾರು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿರಲ್ಲ, ಪದೇ ಪದೇ ತೋರಿಸ್ತೀನಿ ನೋಡಿ. ಇವನೇ ಆಡಿಯೋದಲ್ಲಿ ಮಾತಾಡಿರೋದು, ಇವನ್ ಜೊತೆ ಮಾತಾಡಿರೋದು, ಇವ್ರು ಯಾರು? ಇವರು ನಿಮಗೆ ಗೊತ್ತಿಲ್ವಾ? ಹಾಗಾದ್ರೆ ನಿಮಗೆ ಗೊತ್ತಿಲ್ವಾ? ನಿಮ್ ಧರ್ಮಸ್ಥಳ ಕರ್ಕೊಂಡೋಗಿದ್ದೀರಾ, ಅಲ್ಲೆಲ್ಲ ಹೇಳ್ಕೊಟ್ಟಿದ್ದೀರಾ, ಹಿಂಗಿಂಗೆ ಮಾತಾಡ್ಬೇಕು, ಹಿಂಗಿಂಗೆ ಮಾಡ್ಬೇಕು ಅಂತೇಳಿ. ಅಷ್ಟೊಂದು ಸಿಂಹ ಸ್ವಪ್ನ ಆಗಿದೆ ನಾನು ನಿಮ್ಗೆ ಮಾನ್ಯ ಸೇವಕರೇ. ಖುಷಿ ಪಡ್ತಕ್ಕಂಥ ವಿಚಾರ ಇದು, ಖುಷಿ ಪಡ್ತಕ್ಕಂಥ ವಿಚಾರ. ನನ್ನ ಈ ಮಟ್ಟಕ್ಕೆ ನೀವು ನಿದ್ದೆಗೆಡ್ತಾ ಇರೋ ನನ್ನ ಬಗ್ಗೆ ಅಂತಂದ್ರೆ, ನಾನು ಕೂಡ ಹೋರಾಟದಲ್ಲಿ ಮುಂಚೂಣಿ ಇದ್ದೀನಿ, ತಾಲೂಕಿನ ಜನಗಳ ಜೊತೆ ಇದ್ದೀನಿ, ಈ ತಾಲೂಕಿನ ಪರ ಹೋರಾಟ ಮಾಡಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಜನಗಳಿಗೆ ಶಕ್ತಿ ತುಂಬಂತ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನೀವು ಒಂದು ಮಾತು ಇವನ್ನ ಇವ್ರು ನಮ್ಗೆ ಇವರೇ ತಾನೇ ಮಾತಾಡಿರ್ತಕ್ಕಂಥ, ಇವನ್ನ ಕರೆದು ಒಂದ್ ದಿವಸ ಕೇಳಿದ್ದೀರಾ? ಒಬ್ಬ ಮಹಾತ್ಮ ಗಾಂಧೀಜಿ ನರೇಗಾ ಉದ್ಯೋಗದಲ್ಲಿ ಗೌರ್ಮೆಂಟ್ ಆಫೀಸರ್ ಆಗಿ ಹದಿನೆಂಟುವರೆ ಸಾವಿರ ರೂಪಾಯಿ ಸಂಬಳ ತಾಳೋದಕ್ಕೆ ಅವ್ನಿಗೆ ಮೊನ್ನೆನೂ ಕೂಡ ಸಂಬಳ ಕೊಟ್ಟಿರೋದಕ್ಕೆ ದಾಖಲೆಗಳವೆ. ಅವನ ಹತ್ರ ಎಲ್ಲಾ ವಿಚಾರಗಳು ನೋಡಿ ಎಲ್ಲ ಅವೆ. ಅಂತೂ ಅವನ ವಿರುದ್ಧವಾಗಿ ಕಂಪ್ಲೇಂಟ್ ಕೂಡ ಐತೆ, ಕೆಲವು ಕಂಪ್ಲೇಂಟ್ ಕೊಟ್ಟಾರ ಅವನ ವಿರುದ್ಧವಾಗಿ. ಮಧು ನೋಡಿ ಓದ್ತೀನಿ ಇದನ್ನ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಬಿ ಎಫ್ ಟಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಧು ಜಿ ಸಿ ದೂರು ನೀಡಿರುವ ಬಗ್ಗೆ ವಿರುದ್ಧ ದೂರು ನೀಡಿರುವ ಬಗ್ಗೆ ಬಾಲಕೃಷ್ಣ ರಾಮಯ್ಯ ಮಾಜಿ ಅಧ್ಯಕ್ಷರು ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ದೂರು ನೀಡಿಲ್ವಾ? ಯಾಕಿಂತವ್ರನ್ನೆಲ್ಲ ನೀವು ಜೊತೆಲಿ ಇಟ್ಕೊಂಡು ನಿಮ್ಮ ಶಾಸಕ ಸ್ಥಾನಕ್ಕೆ ಅಗೌರವ ತರಂತ ಕೆಲಸ ಮಾಡ್ತಾ ಇದ್ದೀರಿ? ಇನ್ನೂ ಹಲವಾರು ದಾಖಲೆಗಳು ನನ್ನ ಹತ್ರ, ಅದನ್ನ ಯಾವ್ದು ವಿಚಾರಗಳು ಜನಗಳ ಮುಂದೆ ತರ್ಲಿಕ್ಕೆ ಹೋಗಲ್ಲ. ಸತ್ಯಾಸತ್ಯತೆ ಜನಗಳೇ ತಿಳ್ಕೊಳ್ಳಿ, ನನಗೇನು ಬೇಜಾರಿಲ್ಲ. ನಾನು ನಮ್ಮ ಅನ್ಯ ನಮ್ಮ ತಾಕಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಕೇಳ್ತೀನಿ, ನೇರ ನೇರ ನಿಮ್ಮ ಸ್ಟುಡಿಯೋದಲ್ಲಿ ಒಳ್ಳೆ ಕಾರ್ಯಕ್ರಮ ನೀವು ಕೊಡ್ತಾ ಇದ್ರೆ ನಾನು ಕೇಳ್ತಕ್ಕಂಥ ಮಾತಿಷ್ಟೇ, ಜನಕ್ಕೆ ಸತ್ಯ ಗೊತ್ತಾಗ್ಲಿ.
ನಾನು ವೈಯಕ್ತಿಕವಾಗಿ ಮಾತಾಡ್ತಕ್ಕಂಥ ನಕಲಿ ಪತ್ರಕರ್ತರ ವಿರುದ್ಧವಾಗಿ ಯಾವತ್ತಾರು ಎಲ್ಲಾರು ಏನಾರು ಕೂಡ ಮಾತಾಡಿರ್ತಕ್ಕಂಥ ನಿದರ್ಶನಗಳು ಐತಾ ಇಲ್ವಾ ಅಂತ ತಿಳ್ಕೊಳ್ಳಿ. ಅವರು ವಿಡಿಯೋನ ಆಡಿಯೋನ ರೆಕಾರ್ಡ್ ಮಾಡಿ ವಿಡಿಯೋನ ಆಡಿಯೋನ ಅಪ್ಲೋಡ್ ಮಾಡಿ ಹಂಗೆ ಹಿಂಗೆಲ್ಲ ಬಿಟ್ಬಿಟ್ಟು ನನ್ನ ಟಬ್ ಮಾಡಂತ ಕೆಲಸ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರು, ನಕಲಿ ಕಾರ್ಯ ನಕಲಿ ಪತ್ರಕರ್ತರು. ಹಂಗ್ ಮಾಡದ್ಮೇಲೆ ಗೊಂದಲ ಸೃಷ್ಟಿ ಆಗ್ತದ ಇಲ್ವಾ? ಸೃಷ್ಟಿ ಆಗೈತೆ. ಎಫ್ ಐ ಆರ್ ಕೊಟ್ಟಿದ್ಯಾ, ಸ್ಟೇಷನ್ ಆಗಿ ಏನ್ ಹೇಳ್ಬೇಕು, ಸ್ಟೇಟ್ಮೆಂಟ್ ತಗೊಂತಾರೆ, ಹೇಳಿಕೆ ಕೊಡ್ಬೇಕಾಗ್ತದೆ, ಕಾನೂನು ಪ್ರಕಾರ ಅದನ್ನ ಚೆಕ್ ಮಾಡ್ತಾರೆ, ಎವಿಡೆನ್ಸ್ ಬರ್ತದೆ, ಹೊಡೆದವ್ರು ಯಾರು, ಹೊಡೆಸ್ದವ್ರು ಯಾರು, ಹೆಂಗ್ ಹೊಡೆದ್ರು, ಏನ್ ಮಾಡಿದ್ರು, ನಿನ್ ಮೇಲೆ ಯಾರು ಹಲ್ಲೆ ಮಾಡಿದ್ರು ಅಂತ ಹೇಳ್ಬೇಕಾಗ್ತದೆ. ಸತ್ಯನ ಮರೆಮಾಚಿ ಜೀವನ ಮಾಡ್ಲಿಕ್ಕೆ ಆಗಲ್ಲ. ಆದ ಕಾರಣ ತಾಲೂಕಿನ ಜನತೆಯಲ್ಲಿ ನಾನು ಕೇಳೋದಿಷ್ಟೇ, ನಾನು ಒಬ್ಬ ಚಿಕ್ಕ ಮಗುನು ಕೂಡ ಗೌರವಯುತವಾಗಿ ಗೌರವ ಕೊಟ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಯಾರಾದ್ರೂ ಕೂಡ ಈ ತಾಲೂಕಿನ ಒಬ್ಬ ಪ್ರಜೆಯವರು ಅಂದ್ರೆ ಅದು ನಿಮ್ಮ ಮನೆ ಮಗ ಜಗದೀಶ್ ಚೌದ್ರಿ ಮಾತ್ರ. ಆ ರೀತಿ ವಿಶ್ವಾಸ ಗಳಿಸಿರ್ತಕ್ಕಂಥವ್ನು. ನಾನು ಯಾವತ್ತೂ ಕೂಡ ಯಾರ ವಿರುದ್ಧನೂ ಮಾತಾಡಿರ್ತಕ್ಕಂಥವನು. ಪಾಕಿಸ್ತಾನಕ್ಕೆ ಜೈ ಅಂದವನೇ ಅಂತೇಳಿ ಐದು ಲಕ್ಷ ದುಡ್ಡು ಕೊಟ್ಟು ನೀವು ಆ ಟಿವಿಲಿ ಹಾಕ್ಸ್ತೀರಲ್ಲ ಮಾನ್ಯ ಸೇವಕರೇ, ನಿಮ್ಮ ಆತ್ಮಸಾಕ್ಷಿಗೆ ಏನು ಅನ್ಸ್ಲಿಲ್ವಾ? ನಮ್ಮ ಪ್ರಚೋದನೆ ಮಾಡಿ ನನ್ನ ತಾಲೂಕು ಅಧ್ಯಕ್ಷ ತೆಗಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀರಲ್ಲ, ಇದರಿಂದ ಶ್ರೇಯಸ್ಸಾಗ್ತೀರಿ ಅನ್ಕೊಂಡಿದ್ದೀರಾ? ನಿಮ್ಗೆ ಸಿಗ್ತಕ್ಕಂಥ ಲಾಭ ಏನು? ಯಾಕೆ ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷ ಗಟ್ಟಿಯಾಗವ್ರೆ, ಅವ್ರನ್ನ ಏನಾರು ಮಾಡಿ ತೆಗೆದಾಕ್ಬಿಟ್ಟು ಯಾರೋ ಒಬ್ಬನ್ನ ಹೋಳುನ ಹಾಕೊಂಡು ನಾವು ರಾಜಕೀಯ ಮಾಡ್ಬೋದು ಅನ್ಕೊಂಡಿದ್ದೀರಾ? ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ನೀವು ಶ್ರೇಯಸ್ಸಾಗ್ಲಿ ಆಗಲ್ಲ. ನಾನು ನಿಮ್ಮ ಹೋರಾಟಗಳನ್ನ, ನಿಮ್ಮ ಕೆಲಸ ಕಾರ್ಯಗಳನ್ನ ತಾಲೂಕಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ, ಈಗ ದಾಬಸ್ಪೇಟೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮತ್ತೆ ಯಾಕೆ ಮಾಡ್ಲಿಲ್ಲ ಕೇಳಂಗಿಲ್ವಾಗಾದ್ರೆ? ಬಿನ್ಮಂಗಲ ಕೆರೆ ಕೊಳಚೆ ನೀರನ್ನ ಅಭಿವೃದ್ಧಿ ಇದು ಮಾಡಿ ಕ್ಲೀನ್ ಮಾಡಿಸ್ಬಿಡ್ತೀನಿ ಅಂತ ಮಾಡ್ಲಿಲ್ಲ ಕೇಳಂಗಿಲ್ವಾಗಾದ್ರೆ? ಒಂದು ಮಾತನ್ನ ನೇರವಾಗಿ ಹೇಳಿಕ್ ಬಯಸ್ತೀನಿ. ಬೇಕಿದ್ರೆ ಜೆ ಡಿ ಈಗಿರ್ತಕ್ಕಂಥ ಕಾಂಗ್ರೆಸ್ ಅಲ್ಲಿ ಹಲವಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಜೆ ಡಿ ಎಸ್ ಅಲ್ಲಿ ಬಂದಿರತಕ್ಕಂಥವ್ರು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರ್ಗೂ ಏನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಎಂ ಎಲ್ ಎ ಶಾಸಕರಾಗಿ ಶಾಸಕರಾಗಿ ಶಾಸಕರ ಕೆಲಸ ಮಾಡ್ತಿದ್ರಲ್ಲ, ಆ ಹಿಂದಿನ ವಿಡಿಯೋಗಳನ್ನ ನಿಮ್ಮ ಹಿಂಬಾಲ ಇರ್ತಕ್ಕಂಥ ನಕಲಿ ಪತ್ರಕರ್ತರನ್ನ ಕೇಳಿ ಅವ್ರನ್ನೂ ಕೂಡ ನಾನು ಹಲವಾರು ಸತಿ ಹಲವಾರು ಸಲ ಹಲವಾರು ಸಂದರ್ಭದಲ್ಲಿ ನಾನು ಅವ್ರ ಮೇಲೆ ರೇಗಾಡಿದೀನಿ, ಕೂಗಾಡಿದೀನಿ, ನೀವು ಕೆಲಸ ಮಾಡ್ತಕ್ಕ ಸರಿಲ್ಲ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಿದೀನಿ. ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮೇಲೂ ಕೂಡ ನಾನೇ ನಿಮ್ಮನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇಲ್ಲ ಮಾನ್ಯ ಸೇವಕರೇ, ನಮ್ಮ ಕ್ಷೇತ್ರದ ಶಾಸಕರಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದೀನಿ ನಾನೊಬ್ಬ ತಾಲೂಕು ಅಧ್ಯಕ್ಷನಾಗಿ. ಅದನ್ನ ನೀವು ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಬೇಕು ಅಂತಕ್ಕಂಥ ಅಪೇಕ್ಷೆ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೀನಿ.